Hi guys, welcome back to my YouTube channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ, ನಾನು ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋ ಏನಕ್ಕೆ ಮಾಡ್ತಾ ಇದ್ದೀನಿ ಅಂದರೆ, ತುಂಬ ಜನ pregnancy ಪ್ಲ್ಯಾನ್ ಮಾಡೋರು ಮೆಸೇಜ್ ಮಾಡಿದ್ರಿ that ಓವಲೇಷನ್ನ ಹೇಗೆ ಟ್ರ್ಯಾಕ್ ಮಾಡಬೇಕು ಅಂದರೆ, ಅರ್ಲಿ ಓವಲೇಷನ್ ಆಗ್ತಿರುತ್ತೆ ಒಬ್ರೊಬ್ರಿಗೆ, ಒಬ್ರೊಬ್ರಿಗೆ ಲೇಟ್ ಓವಲೇಷನ್ ಆಗ್ತಿರುತ್ತೆ. ಸೊ ಆ ಫರ್ಟಿಲಿಟಿ ವಿಂಡೋನ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂತ ಕನ್ಫ್ಯೂಷನ್ ಆಗ್ತಾ ಇದೆ ಅಂತ ಹೇಳಿದ್ರಿ. ಸೊ ಅದು ರಿಲೇಟೆಡ್ಡು ಕ್ಲಿಯರ್ ಮಾಡೋಣ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸಿ, ಒಂದೊಂದು ಕೇಸಲ್ಲಿ ಅರ್ಲಿ ಓವಲೇಷನ್ ಆಗುತ್ತೆ ಅಂದರೆ ನಮ್ಮ ಫರ್ಟೈಲ್ ವಿಂಡೋ ಏನಿರುತ್ತಲ್ಲ ಅದು, ಅಂದರೆ ಎಗ್ ರಪ್ಚರ್ ಆಗಿ ಎಗ್ ರಿಲೀಸ್ ಆಗೋದು ಒಬ್ರೊಬ್ರಿಗೆ ಬೇಗ ಆಗುತ್ತೆ, ಒಬ್ರೊಬ್ರಿಗೆ ಲೇಟಾಗಿ ಆಗುತ್ತೆ. ಸೊ ಫಾರ್ ಎಕ್ಸಾಂಪಲ್, ಇವಾಗ ಸ್ಟ್ಯಾಂಡರ್ಡ್ ನಮ್ಮದು menstrual cycle days usually twenty eight days ಅಂತ ಹೇಳ್ತಾರಲ್ಲ, ಬಟ್ ಇವಾಗ ಸ್ವಲ್ಪ health issue, P C O D, P C O S ಅದೆಲ್ಲ ಇರೋದ್ರಿಂದ ಒಬ್ರೊಬ್ರಿಗೆ ಚೇಂಜ್ ಆಗುತ್ತೆ, ವೇರಿ ಆಗುತ್ತೆ. ಫಾರ್ ಎಕ್ಸಾಂಪಲ್ ನಂದೇ ಅಟ್ಲೀಸ್ಟ್ ಇತ್ತೀಚೆಗೆ ಅಂದರೂ ತ್ರೀ ತ್ರೀ ಮಂತ್ಸ್ ಎಲ್ಲ ಆಗ್ತಾಯಿತ್ತು. ಅಂದರೆ ಈ ಫರ್ಟಿಲಿಟಿ ಟ್ರೀಟ್ಮೆಂಟ್ ತೊಗೊಳಕ್ಕೂ ಮುಂಚೆ ನಂದು ತ್ರೀ ತ್ರೀ ಮಂತ್ಸಿಗೆ ಒಂದು ಸಲ ಪೀರಿಯಡ್ಸ್ ಆಗೋಕ್ಕೆ. ಒಬ್ರೊಬ್ರಿಗೆ ಟ್ಯಾಬ್ಲೆಟ್ಸ್ ತೊಗೊಂಡ್ಮೇಲೆ ಪೀರಿಯಡ್ಸ್ ಆಗುತ್ತೆ, ಒಬ್ರೊಬ್ರಿಗೆ ಸಖತ್ ಅರ್ಲಿ ಅಂದರೆ ಟ್ವೆಂಟಿ ಫೋರ್ ಡೇಸು ಅಥವಾ ಟ್ವೆಂಟಿ ಡೇಸಲ್ಲೇ ಒಂದೊಂದು ಸಲ ಪೀರಿಯಡ್ಸ್ ಆಗುತ್ತೆ. ಸೊ ಆ ಟೈಮ್ ಇದ್ದಾಗ ನಮಗೆ ಆ ಓವಲೇಷನ್ ಫರ್ಟೈಲ್ ವಿಂಡೋ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅಂತ ಕನ್ಫ್ಯೂಷನ್ ಆಗುತ್ತಲ್ವ. ಸೊ ಅದ್ರ ಬಗ್ಗೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸೊ ನಾನು ಫಸ್ಟು ಓವಲೇಷನ್ ಫರ್ಟೈಲ್ ವಿಂಡೋ ಅದೇನಿದೆ ಅಲ್ವಾ, ಆ ವಿಂಡೋ ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅದನ್ನು ಹೇಳ್ತೀನಿ. ಅದಾದಮೇಲೆ ಫಾಲಿಕ್ಯುಲರ್ ಸ್ಕ್ಯಾನ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡ್ತೀನಿ, ನಂದು ಹೇಗೆ ನಡೀತು ಫಾಲಿಕ್ಯುಲರ್ ಸ್ಕ್ಯಾನ್ ಅಂತಂದು. ಓಕೆ, ಸೊ ಫಸ್ಟ್ ಇವಾಗ ಓವಲೇಷನ್ ಟ್ರ್ಯಾಕ್ ಹೇಗೆ ಮಾಡೋದು ಅಂತ ಫಸ್ಟ್ ಹೇಳ್ತೀನಿ. ಸಿ, ಫರ್ಟಿಲಿಟಿ ವಿಂಡೋ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ, ಸಿ ಸೊ ಸ್ಟ್ಯಾಂಡರ್ಡ್ ಮೆನ್ಸ್ಟ್ರುವಲ್ ಸೈಕಲ್ದು ಡೇಸ್ ಎಷ್ಟು ಅಂದರೆ ಟ್ವೆಂಟಿ ಏಯ್ಟ್ ಡೇಸ್ ಅಲ್ವಾ. ಸೊ ಎಷ್ಟೊಂದು ಜನಕ್ಕೆ ಇದು ಸ್ಟ್ಯಾಂಡರ್ಡ್ ಡೇಸ್ ಆಗಲ್ಲ. If in case ಇದ್ದರೆ ಸ್ಟ್ಯಾಂಡರ್ಡ್, ಫಸ್ಟ್ ಸ್ಟ್ಯಾಂಡರ್ಡ್ ಹೇಳ್ತೀನಿ, ನೆಕ್ಸ್ಟು ಡಿಲೇ ಆಗೋದು ಅದನ್ನು ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ. ಸೊ ಸ್ಟ್ಯಾಂಡರ್ಡ್ ಇದ್ದಾಗ ಇದರಲ್ಲಿ ಮೈನಸ್ ಫೋರ್ಟೀನ್ ಮಾಡಿದರೆ ಫೋರ್ಟೀನ್ತು, ಯೂಶ್ವಲಿ ಇದು ಸ್ಟ್ಯಾಂಡರ್ಡ್ ನಮ್ಗೆ ಗೊತ್ತು, ಫೋರ್ಟೀನ್ತು ಓವಲೇಷನ್ ಆಗಿದೆ, ಓವಲೇಟ್ ಆಗಿದೆ, ಇವತ್ತು ನೀವು ಇಂಟರ್ಕೋರ್ಸ್ ಮಾಡ್ಬೋದು, ನಿಮಗೆ ಬೇಬಿ ಆಗೋ ಚಾನ್ಸಸ್ ಜಾಸ್ತಿ ಇದೆ ಅಂತ ಹೇಳ್ತಾ ಇರ್ತಾರೆ ಡಾಕ್ಟರ್ಸು. ಸೊ ಇವತ್ತೇ ಆವತ್ತು ಅಂದರೆ ಫೋರ್ಟೀನ್ತ್ ಡೇ ಈ ಥರ ಸೈಕಲ್ ಇದ್ದಾಗ, ಸ್ಟ್ಯಾಂಡರ್ಡ್ ಸೈಕಲ್ ಇದ್ದಾಗ ಫೋರ್ಟೀನ್ತ್ ಡೇ ನೀವು ಟ್ರೈ ಮಾಡಿದರೆ ನಿಮಗೆ ಕನ್ಸೀವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದಾದರೆ ನೆಕ್ಸ್ಟು ಒಂದೊಂದು ಕೇಸಲ್ಲಿ ಡಿಲೇ ಅಂದರೆ ಟ್ವೆಂಟಿ ಏಯ್ಟ್ ಡೇಸ್ ಆಗೋ ಬದಲು ಟ್ವೆಂಟಿ ಏಯ್ಟ್ ಡೇಸ್ ಆಗೋ ಬದಲು ಒಂದೊಂದು ಕೇಸಲ್ಲಿ ಟ್ವೆಂಟಿ ನೈನ್ ಡೇಸ್ ಆಗುತ್ತೆ, ಒಂದೊಂದರಲ್ಲಿ ತರ್ಟಿ ಆಗುತ್ತೆ. ನಾವು ಈಗ ನೆಕ್ಸ್ಟ್ ಎಕ್ಸಾಂಪಲ್ ಟ್ವೆಂಟಿ ನೈನ್ ಅಂತ ತೊಗೊಳೋಣ. ಸೊ ಟ್ವೆಂಟಿ ನೈನ್ ಡೇಸ್ ನಿಮಗೆ ಪೀರಿಯಡ್ ಸೈಕಲ್ ಇದ್ದಾಗ, ವಿಂಡೋ ಇದ್ದಾಗ ಟ್ವೆಂಟಿ ನೈನ್ ಡೇಸ್ ಅಂದರೆ ಹೆಂಗೆ ಅಂದರೆ, ಫಾರ್ ಎಕ್ಸಾಂಪಲ್ ಇವತ್ತು ಫಸ್ಟು, ಇವತ್ತು ಪೀರಿಯಡ್ ಸ್ಟಾರ್ಟ್ ಆಗಿದೆ, first, second, third, fourth, fifth, ಇದು ಈ ಮಂತ್ ಅಂದರೆ ಈ ಮಂತ್ ಯಾವುದು, ನವೆಂಬರ್ ಅಲ್ಲ, ನವೆಂಬರಲ್ಲಿ ನಿಮಗಿದು ಪೀರಿಯಡ್ಸ್ ಬಂದಿದೆ. ನೆಕ್ಸ್ಟು ಡಿಸೆಂಬರು, ಡಿಸೆಂಬರಲ್ಲಿ ತಿರ್ಗಾ ನಿಮಗೆ ಫಸ್ಟಿಗೇ ಪೀರಿಯಡ್ಸ್ ಬರುತ್ತೆ ಅಂತ ಇಟ್ಕೊಳ್ಳಿ, ಅಥವಾ ಹಾಂ ಫಸ್ಟಿಗೆ ಪೀರಿಯಡ್ಸ್ ಬರುತ್ತೆ ಅಂದಾಗ ಈ ಫಸ್ಟ್ ನವಂಬರಲ್ಲಿ ಆಗಿರೋ ಪೀರಿಯಡ್ಸ್ದು ಲಾಸ್ಟ್ ಡೇ ಇರುತ್ತಲ್ಲ, ಇದು ಇದು ಫಸ್ಟ್ ಡೇ ಅಂತ ಕನ್ಸಿಡರ್ ಮಾಡಿದರೆ ನಿಮಗೆ next month first day periods ಇರುತ್ತಲ್ಲ, ಅದು ನಿಮ್ಮದು ಲಾಸ್ಟ್ ಡೇ ಲಾಸ್ಟ್ ಡೇ ಅಂತ ಕನ್ಸಿಡರ್ ಮಾಡಿದಾಗ ಇದು ಎರಡರ ಮಧ್ಯೆ ಎಷ್ಟು ಡೇಸ್ ಬರುತ್ತಲ್ಲ ಅದು ನಿಮ್ಮದು ಟೋಟಲ್ ಮೆನ್ಸ್ಟ್ರುವಲ್ ಸೈಕಲ್ ಡೇಸ್ ಅದು. ಅಂದರೆ ಆ ಟೋಟಲ್ ಲೆಂತ್ ಈ ಟ್ವೆಂಟಿ ಏಯ್ಟ್ ಡೇಸ್ ಅಂತ ಏನು ಹೇಳಿದೆ ಅಲ್ವಾ, ಇಲ್ಲಿ ಇದನ್ನು ನೀವು ಹೆಂಗೆ ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕು, ನಿಮ್ದು ಟ್ವೆಂಟಿ ಏಯ್ಟಾ ಟ್ವೆಂಟಿ ನೈನಾ ಹೆಂಗೆ ಕ್ಯಾಲ್ಕುಲೇಟ್ ಮಾಡಬೇಕು ಅಂದರೆ, ಸೊ ಇದ್ರದ್ದು ಪೀರ್ ಫಸ್ಟ್ ಮಂತಿಂದು ಲಾಸ್ಟ್ ಡೇಟು ಮತ್ತು ನೆಕ್ಸ್ಟ್ ಮಂತ್ ಬರೋ ಬಂದಿರೋ ಪೀರಿಯಡ್ಸ್ ಫಸ್ಟ್ ಡೇ, ಈ ಎರಡರ ಮಧ್ಯೆ ಎಷ್ಟು ಡೇಸ್ ಗ್ಯಾಪ್ ಇದೆ ಅಲ್ಲ ಅದನ್ನು ನೀವು ಟೋಟಲ್ ಕ್ಯಾಲ್ಕುಲೇಟ್ ಮಾಡಿದಾಗ ನಿಮಗೆ ಇದು ಟೋಟಲ್ ಡೇಸ್ ಸಿಗುತ್ತೆ. ಸೊ ಇದನ್ನು ನೀವು ಒಂದು ಸಲ ಫಸ್ಟ್ ಇದನ್ನು ಕ್ಯಾಲ್ಕುಲೇಟ್ ಮಾಡೋದು ವೆರಿ ಇಂಪಾರ್ಟೆಂಟ್. ಇದನ್ನು ಕ್ಯಾಲ್ಕುಲೇಟ್ ಮಾಡಿದ ಮೇಲೆ ನಿಮಗೆ ನೆಕ್ಸ್ಟು ಓವ್ಯುಲೇಷನ್ ವಿಂಡೋ ಅದೇನು ಎಷ್ಟು ಡೇಸ್ ನೀವು ಇಂಟರ್ಕೋರ್ಸ್ ಮಾಡಬೇಕು ಅನ್ನೋದು ನಿಮಗೆ ಐಡಿಯಾ ಸಿಗುತ್ತೆ. ಸೊ ನೆಕ್ಸ್ಟ್ ಎಕ್ಸಾಂಪಲ್ ಯಾವ್ದು ತೊಗೊಳೋಣ, ಟ್ವೆಂಟಿ ನೈನ್ ಡೇಸ್ ತೊಗೊಳೋಣ ಆಯಿತಾ. So next twenty nine days ಅಲ್ವಾ, twenty nine days twenty nine ಡೇಸಲ್ಲಿ ಏನಾಗುತ್ತೆ, ಫಸ್ಟು ಮೈನಸ್ ಫೋರ್ಟೀನ್ ಮಾಡಿ ನಿಮ್ಗೆ ಎಷ್ಟು ಡೇ ಸಿಗುತ್ತೆ ಅಂದರೆ, ಇವಾಗ ನಾನು ಎಕ್ಸಾಂಪಲ್ ತೊಗೊಳ್ತಾ ಇರೋದು ಇಪ್ಪತ್ತೊಂಬತ್ತು ದಿವಸ ಅಲ್ವಾ, ನೀವು ಬೇರೆ ಎಷ್ಟು ಡೇಸ್ ನಿಮ್ಮದು ಎಷ್ಟು ಸೈಕಲ್ ಡೇಸ್ ಇದೆ ಅಲ್ವಾ ಅದನ್ನು ತೊಗೊಂಡ್ಬಿಟ್ಟು ಮೈನಸ್ ಫೋರ್ಟೀನ್ ಮಾಡಿ. ಇಲ್ಲಿ ನಾನು ಟ್ವೆಂಟಿ ನೈನ್ಗೆ ಮೈನಸ್ ಫೋರ್ಟೀನ್ ಮಾಡಿದ್ದೀನಿ. ಸೊ ಈ ಫಿಫ್ಟೀನ್ ಡೇಸೆ, ಈ ಫಿಫ್ಟೀನ್ ಡೇಸ್ದು ಪ್ಲಸ್ ಆರ್ ಮೈನಸ್ ಫೋರ್ ಮಾಡಬೇಕು. ಇದು ನಮ್ಮದು ಗೈನಕ್ ಮ್ಯಾಮ್ ಹೇಳ್ಕೊಟ್ಟಿದ್ದು ನನಗಿದು. ಸೊ ಪ್ಲಸ್ ಆರ್ ಮೈನಸ್ ಫೋರ್ ಮಾಡಬೇಕು. ಪ್ಲಸ್ ಆರ್ ಮೈನಸ್ ಫೋರ್ ಮಾಡಿದರೆ ಏನಾಗುತ್ತೆ, ಇಲ್ಲಿ ಲೆವೆಂತು ಈ ಕಡೆ nineteenth. This is your fertile window. ಇದು ನಿಮ್ಮದು ಫರ್ಟೈಲ್ ವಿಂಡೋ. ಅಂದರೆ ಈ ಟೈಮಲ್ಲಿ ನೀವು ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡಿದರೆ ನಿಮ್ಮದು pregnancy ಚಾನ್ಸಸ್ಸು ಜಾಸ್ತಿ ಇರುತ್ತೆ ಅಂತ ಅರ್ಥ. ಇದು eleventh day, ninth nineteenth day, sixth day ಅಂತೆಲ್ಲ ಹೇಳ್ತೀವಲ್ಲ, ಅದು ಹೆಂಗೆ ಅಂದರೆ, ಸಿ ಫಾರ್ ಎಕ್ಸಾಂಪಲ್ ನಿಮ್ಮದು ಪೀರಿಯಡ್ಸ್ ಇವತ್ತಾಗಿದೆ, ಫಸ್ಟಿಗೆ ನಿಮ್ಮ ಪೀರಿಯಡ್ಸ್ ಆಗಿದೆ. So this is your first day. Periods ಆಗಿ ಫಿಫ್ತ್ ಡೇ ಆಯಿತು, ಫಿಫ್ತ್ ಡೇ ಆಗಿ ನೆಕ್ಸ್ಟ್ ಸಿಕ್ಸ್ತ್ ಡೇ ನಿಮಗೆ ಪೀರಿಯಡ್ಸ್ ಮುಗ್ದಿದೆ ಅಂದರು that will be your sixth day. ಇದನ್ನೇ ಫಸ್ಟ್ ಡೇ ಆಫ್ ಪೀರಿಯಡ್ಸಿಂದ ಕನ್ಸಿಡರ್ ಮಾಡ್ಕೊಂಡು ಬರಬೇಕು. ಇದು ಮೇನ್ ಮಿಸ್ಟೇಕ್ ನಾನು ಫಸ್ಟ್ ನಂಗೆ ಗೊತ್ತಾ ಗೊತ್ತಿರಲಿಲ್ಲ ಇದು. This I have learn during my college. ನನಗೂ ಇದು ಗೊತ್ತಿರಲಿಲ್ಲ. ಪೀರಿಯಡ್ಸ್ ಡೇಸ್ ಮುಗು ಈ ಪೀರಿಯಡ್ಸು ಫೈವ್ ಡೇಸ್ ಆಗಿರುತ್ತಲ್ಲ, ಅದು ಆದಮೇಲೆ ಏನಿರುತ್ತಲ್ಲ ಇದನ್ನು ನಾನು ಫಸ್ಟ್ ಡೇ ಅಂದ್ಕೊಂಡ್ಬಿಟ್ಟಿದ್ದೆ ಸ್ಟಾರ್ಟಿಂಗು ಕಾಲೇಜ್ ಟೈಮಲ್ಲಿ ನಾನು. ಸೊ ನಂಗೆ ಅವಾಗ ಹೇಳ್ಕೊಟ್ರು ನಮ್ಮ ಡಾಕ್ಟ್ರು, ಇಲ್ಲ ಪೀರಿಯಡ್ಸ್ ಫಸ್ಟ್ ಡೇನೇ ನೀವು ಫಸ್ಟ್ ಡೇ ಅಂತ ಕನ್ಸಿಡರ್ ಮಾಡಬೇಕು. ಸೊ ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ದಂಗೆ ಸೊ ನಾವು ಇಲ್ಲಿ ಕ್ಯಾಲ್ಕುಲೇಟ್ ಮಾಡ್ದಂಗೆ ಲೆವೆಂತ್ ಟು ನೈನ್ಟೀನ್ತ್ ಡೇ ನಮ್ಮದು ಫರ್ಟೈಲ್ ವಿಂಡೋ ಅಲ್ವಾ. ಸೊ ಪೀರಿಯಡ್ಸು ಇಲ್ಲಿ ಫಸ್ಟ್ ಡೇ ಆಗಿರುತ್ತೆ ಅಂದರೆ ಈ ಪೀರಿಯಡ್ಸ್ ಫಸ್ಟ್ ಡೇಯಿಂದ ಕನ್ಸಿಡರ್ ಮಾಡಿಕೊಂಡು, ಅಂದರೆ ಇಲ್ಲಿ ಮಧ್ಯೆ ಎಷ್ಟು ಟೆನ್ ಡೇಸ್ ಬರುತ್ತೆ. ಈ ಟೆನ್ ಡೇಸ್ ಬಿಟ್ಟು ಲೆವೆಂತ್ ಡೇಯಿಂದ ನೈನ್ಟೀನ್ತ್ ಡೇವರೆಗೂ ನೀವು ಸೆಕ್ಷುವಲ್ ಇಂಟರ್ಕೋರ್ಸ್ ಮಾಡಿದರೆ ನಿಮಗೆ ಒಳ್ಳೆಯದು. ಅಂದರೆ good chances of conceive. If in case ಏನಾದರೂ ಕಾಂಪ್ಲಿಕೇಶನ್ ಇಲ್ಲ, ಏನೋ ಹೆಲ್ತ್ ಇಶ್ಯೂ ಇಲ್ಲ, ನಿಮಗೆ ಆಗಲಿ ನಿಮ್ಮ ಪಾರ್ಟ್ನರ್ಗಾಗಿ ಏನೋ ಇಶ್ಯೂ ಇಲ್ಲ ಅಂದರೆ ನಿಮಗೆ ಕನ್ಸೀವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. So most of the time ಎಷ್ಟೊಂದು ಜನ ಹೇಳ್ತಾ ಇರ್ತಾರೆ ಕಪಲ್ಸು that ಇರ್ತಾರೆ, ಅಂದರೆ ಕನ್ಸೀವ್ ಆಗಿರ್ತಾರಲ್ಲ ಅವರು ಹೇಳಿರ್ತಾರೆ, ಇಲ್ಲ ನಾನು ಡೈಲಿ ಟ್ರೈ ಮಾಡ್ತಾ ಇದ್ವಿ, ನೀನು ಡೈಲಿ ಟ್ರೈ ಮಾಡು, ಪೀರಿಯಡ್ಸ್ ಮುಗಿದು ನೆಕ್ಸ್ಟ್ ಡೇಯಿಂದ ಟ್ರೈ ಮಾಡು ಅಂತ ಹೇಳ್ತಾರೆ. ಒಬ್ರೊಬ್ಬರು ಇಲ್ಲ ನಾನು ಮಾರ್ನಿಂಗ್ ಈವ್ನಿಂಗು ಎರಡು ಟೈಮು ಇಂಟರ್ಕೋರ್ಸ್ ಮಾಡ್ತಾ ಇದ್ವಿ ನಾವು, ಸೊ ನನಗೆ ಅದೇ ಹೆಲ್ಪ್ ಆಗಿದೆ ಅಂತ ಹೇಳ್ತಾರೆ. So see long P C O ಡಿದು long term ಅದು ಇದ್ದಾಗ ನಿಮಗೆ ಕಷ್ಟ ಆಗುತ್ತೆ. ಅಂದರೆ ಆಲ್ರೆಡಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಅದೆಲ್ಲ ಇರುತ್ತೆ, ಇದು ಟ್ರ್ಯಾಕ್ ಮಾಡೋದು ಅದು ಫುಲ್ ಒನ್ ಮಂತ್ ನಿಮಗೆ ಟ್ರೈ ಟ್ರೈ ಮಾಡೋದು ತುಂಬ ಕಷ್ಟ ಆದಾಗ ಈ ಥರ ಓವ್ಯುಲೇಷನ್ ವಿಂಡೋ ಏನಿದೆ ಅಲ್ಲ ಅದನ್ನು ಟ್ರ್ಯಾಕ್ ಮಾಡಿ ನೀವು ಡೈಲಿ ಇಂಟರ್ಕೋರ್ಸ್ ಮಾಡಿದರೆ ನಿಮ್ಗೆ ಒಳ್ಳೆ ಚಾನ್ಸಸ್ ಇರುತ್ತೆ. ಅಂದರೆ ಅರ್ಲಿಯರು ಮತ್ತು ಲೇಟರ್ ಆನ್ ಫೋರ್ಟೀನ್ ಡೇಸ್ ನೀವು ಮಾಡೋ ಅವಶ್ಯಕತೆ ಇರಲ್ಲ ಅಲ್ವಾ. ಜಸ್ಟ್ ಆ ಫರ್ಟೈಲ್ ವಿಂಡೋ ಏನಿರುತ್ತಲ್ಲ ಅಲ್ಲಿ ನಿಮಗೆ ಬೇಕು ಅಂದರೆ ಡೈಲಿ ಬೇಕು ಅಂದರೆ ಅಲ್ಲ, ಡೈಲಿ ನೀವು ಟ್ರೈ ಮಾಡಿದರೆ ವೆಲ್ ಆ್ಯಂಡ್ ಗುಡ್, ನಿಮ್ಗೆ ಒಳ್ಳೆ ರಿಸಲ್ಟೇ ಸಿಗುತ್ತೆ ಅದು. ಸೊ ನಾ ಇನ್ನೊಂದು ಏನಂದರೆ ಒಂದೊಂದು ಸಲ ಡಾಕ್ಟರ್ಸ್ ಏನು ಹೇಳ್ತಾರೆ, ಆಲ್ಟರ್ನೇಟಿವ್ ಡೇಸ್ ಟ್ರೈ ಮಾಡು ಅಂತ ಹೇಳ್ತಾರೆ. ಯಾಕೆ ಅಂದರೆ ಸಿ ಒಂದು ಸಲ ಸ್ಪರ್ಮು ನೀವು ಒಂದು ಸಲ ಇಂಟರ್ಕೋರ್ಸ್ ಮಾಡಿದಾಗ ಸ್ಪರ್ಮ್ ಬಾಡಿ ಎಂಟರ್ ಆಗುತ್ತಲ್ವ, ಆ ಎಂಟರ್ ಆದಾಗ ಅದು ಸೆವೆಂಟಿ ಟೂ ಅವರ್ಸ್ ಇರುತ್ತೆ ಬಾಡೀಲಿ ಒಳಗಡೆ. ಸೊ ಎಗ್ ರಿಲೀಸ್ ಆದಾಗ maximum twenty four to thirty six hours ಅಂತ ಹೇಳ್ತಾರೆ. ಬಟ್ ಒಳ್ಳೆ ನಿಮಗೆ ಫರ್ಟಿಲಿಟಿ ನಿಮಗೆ ಜಾಸ್ತಿ ಚಾನ್ಸಸ್ ಬೇಕು ಅಂದರೆ within twenty within eighteen hours of egg ರಿಲೀಸಲ್ಲೇ ನೀವು ಟ್ರೈ ಮಾಡಿದರೆ if in case ಅದು ಒಳ್ಳೆ ಚಾನ್ಸಸ್ ಕೊಡುತ್ತೆ. ಸೊ ಹೀಗಾಗಿ ಅಲ್ಲಿ ಸ್ಪರ್ಮು ಸೆವೆಂಟಿ ಟೂ ಅವರ್ಸು, ಇಲ್ಲಿ ಎಗ್ ರಿಲೀಸ್ ಆಗಿ ಇರೋದು ಟ್ವ ತರ್ಟಿ ಸಿಕ್ಸ್ ಅವರ್ಸ್ವರೆಗೂ ಇರುತ್ತಲ್ಲ. ಸೊ ನೀವು ಆಲ್ಟರ್ನೇಟಿವ್ ಟ್ರೈ ಮಾಡು ಮಾಡಿದರೂ ಒಳ್ಳೆ ಚಾನ್ಸಸ್ ಇರುತ್ತೆ ಅಂತ ಡಾಕ್ಟರ್ಸ್ ನಿಮ್ಗೆ ಸಜೆಸ್ಟ್ ಮಾಡ್ತಾರೆ. ನಾನು ಕೇಳಿದ್ದೀನಿ, ನನಗೆ ಆಲ್ಟರ್ನೇಟಿವ್ ಡೇಸ್ ಮಾಡೋಕ್ಕೆ ಹೇಳಿದ್ದಾರೆ ಅಲ್ಲ, ಬಟ್ ಡಾಕ್ಟ್ರು ಅದು ಹೆಂಗೆ ಒನ್ ಡೇ ಮಿಸ್ ಆಗಿಬಿಟ್ರೆ ಅಂತ. So it's it's a simple math. ಇಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಒನ್ ಡೇಲಿ ಟ್ವೆಂಟಿ ಫೋರ್ hours ಇರುತ್ತಲ್ಲ, sperm seventy two hours, so ಜಾಸ್ತಿನೇ ಇರುತ್ತೆ, ಒನ್ ಡೇ ಜಾಸ್ತಿ ಇರುತ್ತೆ. ಈ ಕಡೆ ಎಗ್ ತೊಗೊಂಡ್ರೆ ತರ್ಟಿ ಸಿಕ್ಸ್, ಒನ್ ಡೇಗಿಂತ ಜಾಸ್ತಿನೇ ಇರುತ್ತೆ. ಸೊ ಆಲ್ಟರ್ನೇಟಿವ್ ನೀವು ಟ್ರೈ ಮಾಡಿದ್ರು ವೆಲ್ ಆ್ಯಂಡ್ ಗುಡ್, ನಿಮಗೆ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಮೋರ್ ದೆನ್ that ಒಂದು three to four months try ಮಾಡಿ ಕನ್ಸೀವ್ ಆಗಿಲ್ಲ, ಟ್ರೈ ಮಾಡಿದರೂ ಆಗಿಲ್ಲ ಅಂದಾಗ ಆವಾಗ ಗೋ ಟು your doctor. ತುಂಬ ಮಂತ್ಸ್ ಎಲ್ಲ ವೇಟ್ ಮಾಡ್ಕೊಂಡು ಕೂಡಬೇಡಿ if a planning for a baby. Follicular scan ಬಗ್ಗೆ ಹೇಳ್ತೀನಿ ಅಂದಿದ್ದೆಲ್ಲ. ಸೊ ನೆಕ್ಸ್ಟು ಫಾಲಿಕ್ಯುಲರ್ ಸ್ಕ್ಯಾನ್ ಅದರಲ್ಲಿ ಏನು ಮಾಡಿದರು ಅಂದರೆ, ನನಗೆ ಪೀರಿಯಡ್ಸ್ ಬರೋದೇ ಲೇಟಾಗಿ ಬರ್ತಿತ್ತಲ್ಲ, ಸೊ ತ್ರೀ ಮಂತ್ಸ್ ಹಾಗೆ ನಾನು ಟೂ ಮಂತ್ಸ್ ಆದಮೇಲೆ ನಂಗೆ ಪೀರಿಯಡ್ಸ್ ಬಂದಿರಲಿಲ್ಲ. ಸೊ ಬೇಬಿ ಪ್ಲ್ಯಾನಿಂಗ್ ಅಂತ ನಾನು ಹೋದಾಗ ನನಗೆ ಫಸ್ಟು ಪೀರಿಯಡ್ಸ್ ಬರೋಕ್ಕೆ ಟ್ಯಾಬ್ಲೆಟ್ ಕೊಟ್ಟಿದ್ದರು. ಅದು ಒಂದು ಸೆವೆನ್ ಡೇಸ್ ಏನೋ ಟ್ಯಾಬ್ಲೆಟ್ ಕೊಟ್ಟಿದ್ದರು. ಅದು ಕೊಟ್ಟು ಆ ಟ್ಯಾಬ್ಲೆಟ್ಸ್ ಸ್ಟಾರ್ಟ್ ಮಾಡಿ ನನಗೆ ten days seven days again it differ ಒಂದೊಂದು ಟ್ಯಾಬ್ಲೆಟ್ ಮೇಲೆ. ಅಷ್ಟು ಡೇಸ್ ಆದಮೇಲೆ ಪೀರಿಯಡ್ಸ್ ಬಂದಿತ್ತು. ಸೊ ಪೀರಿಯಡ್ಸ್ ಸೆಕೆಂಡ್ ಡೇ ಬರೋಕ್ಕೆ ಹೇಳಿದರು. ಆವಾಗ ನನಗೆ ವಾಪಸ್ ಲೆಟ್ರೋಝಾಲ್ ಟ್ಯಾಬ್ಲೆಟ್ ನಾನು ಹೇಳಿದ್ದೇನಲ್ಲ, ಅದನ್ನು ಫೈವ್ ಡೇಸ್ ತೊಗೊಳಕ್ಕೆ ಹೇಳಿದರು. ಲೆಟ್ರೋಝಾಲ್ ಟ್ಯಾಬ್ಲೆಟ್ ತೊಗೊಂಡಾದಮೇಲೆ twelfth day, periods twelfth day ಏನಿರುತ್ತಲ್ಲ, ಆವಾಗ ಫಾಲಿಕ್ಯುಲರ್ ಸ್ಕ್ಯಾನ್ ಮಾಡ್ತಾರೆ. ಅಂದರೆ ಟಿ ವಿ ಎಸ್ ಅಂದರೆ ಅದು ಉದ್ದ ಮಷೀನಲ್ಲಿ ಈ ಥರ ಇನ್ಸ್ಟ್ರೂಮೆಂಟ್ ಬರುತ್ತೆ ನೋಡಿ, ಅದ್ರ ಥ್ರೂ ಸ್ಕ್ಯಾನ್ ಮಾಡಿ ಹೇಳ್ತಾರೆ ಎಗ್ ಫಾಲಿಕಲ್ ಸೈಜ್ ಏನಿದೆ, ಒಂದೊಂದು ಓವರಿಯಲ್ಲಿ ಏನೇನು ನಂಬರ್ ಇದೆ, ಎಷ್ಟು ಗ್ರೋತ್ ಇದೆ, ಅದನ್ನು ಟ್ರ್ಯಾಕ್ ಮಾಡ್ತಾರೆ. ಸೊ ನಂದು ಟ್ವೆಲ್ತ್ ಪೀರಿಯಡ್ಸ್ ಟ್ವೆಲ್ತ್ ಡೇ ಏನು ಕರೆದಿದ್ರಲ್ವ, ಅದು ಕರೆಯೋಕ್ಕೂ ಹಿಂದಿನ ದಿನ ನನಗೆ ಟ್ರಿಗರ್ ಶಾಟ್ ಇಂಜೆಕ್ಷನ್ ಕೊಟ್ಟಿದ್ರು, ಎಚ್ ಸಿ ಜಿ ಇಂಜೆಕ್ಷನ್ ಕೊಟ್ಟಿದ್ರು. ಆಮೇಲೆ ಟ್ವೆಲ್ತ್ ಡೇ, ಅದು ಟ್ವೆಲ್ತ್ ಡೇ ಒಂದೊಂದು ಸಲ ಆಲ್ಟರ್ನೇಟಿವ್ ಡೇಸ್ ಹೇಳ್ತಾರೆ, ಒಂದೊಂದು ದಿವಸ ಕಂಟಿನ್ಯೂಸ್ ಟ್ವೆಲ್ತ್ ಟ ತರ್ಟೀನ್ತ್ ಫೋರ್ಟೀನ್ತ್ ಡೇ ಅಂತಲೂ ಹೇಳ್ತಾರೆ. ಇವಾಗ ತರ್ಟೀನ್ತ್ ಡೇ ನಿಮ್ಗೆ ಕರೆದಾಗ ಅದು ಎಗ್ ಸೈಜ್ ಅವ್ರಿಗೆ ಎಷ್ಟು ಬೇಕು ಅಲ್ವಾ ರಪ್ಚರ್ ಮಾಡೋಕ್ಕೆ, ಅದು ಸಿಕ್ಕಿಲ್ಲ ಅಂದರೆ ಅವತ್ತು ಬಿಡಲ್ಲ, ಅವತ್ತು ನೆಕ್ಸ್ಟ್ ಡೇ ಬಿಟ್ಬಿಟ್ಟು ಫಿಫ್ಟೀನ್ತ್ ಡೇ ಬರೋಕ್ಕೆ ಹೇಳ್ತಾರೆ. ಸೊ ಅದನ್ನು ಕೊಟ್ಟು ನಿಮಗೆ ಓಕೆ ಇವತ್ತು ಎಗ್ ಕರೆಕ್ಟ್ ಸೈಜ್ ಇದೆ, ಹಿಂದೆ ಹಿಂದಿನ ದಿನ ಟ್ರಿಗರ್ ಇಂಜೆಕ್ಷನ್ ಕೊಟ್ಟಿರ್ತಾರಲ್ವ, ಎಗ್ ರಿಲೀಸ್ ಆಗುತ್ತೆ. ಸೊ ನೆಕ್ಸ್ಟ್ ಡೇ ನೀವು ಇಂಟರ್ಕೋರ್ಸ್ ಟ್ರೈ ಮಾಡ್ಬೋದು, high rate of chances. See, ನಾನು ಅವಾಗ ಹೇಳಿದ್ದು ಓವುಲೇಷನ್ ಟ್ರ್ಯಾಕಲ್ಲಿ ನಾನು ಟ್ವೆಂಟಿ ನೈನ್ ಡೇಸ್ ಹೇಳಿದೆ ಅಲ್ವಾ, ಅಲ್ಲಿ ಮಿನಿಮಮ್ ನೀವು ಏಯ್ಟ್ ಡೇಸ್ ಡೈಲಿ ಇಂಟರ್ಕೋರ್ಸ್ ಮಾಡಬೇಕಾಗುತ್ತೆ. ಬಟ್ ಇದು ಫಾಲಿಕಲ್ ಸ್ಕ್ಯಾನಲ್ಲಿ ಲಿಟ್ರಲಿ ಸ್ಕ್ಯಾನ್ ಮಾಡಿ ಎಗ್ ಸೈಜ್ ನೋಡಿ, ಓಕೆ ಕರೆಕ್ಟ್ ಸೈಜ್ ಅಚೀವ್ ಆದಮೇಲೆ ಹಿಂದಿನ ದಿನ ಟ್ರಿಗರ್ ಶಾಟ್ ಇಂಜೆಕ್ಷನ್ ಕೊಟ್ಟು ಎಗ್ ರಿಲೀಸ್ ಮಾಡೋಕ್ಕೆ ಹೆಲ್ಪ್ ಮಾಡಿ, ಎಗ್ಗು ರಿಲೀಸ್ ಆಗಿದೆ ಆಲ್ರೆಡಿ, you know ಇಷ್ಟು ಟೈಮಲ್ಲಿ ಎಗ್ ರಿಲೀಸ್ ಆಗಿಬಿಡುತ್ತೆ ಅಂದಾಗ, ಸೊ ನೆಕ್ಸ್ಟ್ ನೆಕ್ಸ್ಟ್ ಡೇ ಅದ್ರ ನೆಕ್ಸ್ಟ್ ಡೇ ಒಂದು ತ್ರೀ ಡೇಸು ಆ ಥರ ನಿಮಗೆ ಇಂಟರ್ಕೋರ್ಸ್ ಮಾಡಿ ಅಂತ ಪ್ರಿಸೈಸಾಗಿ ಹೇಳ್ತಾರೆ. ಸೊ ನೀವು ಫಸ್ಟು ಈ ಥರ ಟ್ರೈ ಮಾಡಿ. ಅಥವಾ ನಿಮಗೆ ovulation ಬಗ್ಗೆ ಹೆಂಗೆ ಸಿಮ್ಟಮ್ ಏನಾದರೂ ಗೊತ್ತಾಗುತ್ತಾ ಅಂತಂದರೆ, ಸ್ವಲ್ಪ ಫೀವರಿಶ್ ಟೆಂಪ್ರೇಚರಲ್ಲಿ ಸ್ವಲ್ಪ ನಿಮಗೆ ಜಾಸ್ತಿ ಅನಿಸುತ್ತೆ. ಇದು ಎಲ್ಲರಿಗೂ ಫೀಲ್ ಆಗಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ, ಒಬ್ರೊಬ್ರಿಗೆ ಅನ್ಸೋದೇ ಇಲ್ಲ, ಫೀವರಿಶೇ ಅನಿಸಲ್ಲ, ಒಬ್ರೊಬ್ರಿಗೆ ಅನಿಸುತ್ತೆ, ಒಬ್ರೊಬ್ರಿಗೆ ವೈಟ್ ಡಿಸ್ಚಾರ್ಜ್ ಬರುತ್ತೆ, ಎಗ್ ವೈಟ್ ಇರುತ್ತಲ್ಲ, ಫುಲ್ ವೈಟ್ ಕ್ಲಿಯರ್ ವೈಟ್ ಥರ, ಆ ಥರ ಜ ಆ ಥರ ನಿಮಗೆ ಫೀ ಏನು ಡಿಸ್ಚಾರ್ಜ್ ಆಗುತ್ತೆ, ಈ ಥರ ಎಲ್ಲ ಸಿಮ್ಟಮ್ಸ್ ಇರುತ್ತೆ. ನಿಮ್ಗೆ ಅರ್ಥ ಆದರೆ, ನಿಮ್ಮ ಬಾಡಿ ತುಂಬ ಡೆಪ್ತಾಗಿ ನಿಮ್ಗೆ ಅರ್ಥ ಆಗಿದ್ರೆ ಆ ಥರ ಅಬ್ಸರ್ವ್ ಮಾಡಿ. ಅರ್ಥ ಆಗ್ತಾ ಇಲ್ಲ ಅಂದರೆ ಓವುಲೇಷನ್ ಕಿಟ್ ಬರುತ್ತೆ, ಸೇಮ್ pregnancy ಕಿಟ್ ಥರನೇ ಓವುಲೇಷನ್ ಕಿಟ್ ಬರುತ್ತೆ. ಅದು ಮೋಸ್ಟ್ಲಿ ಆಫ್ಟರ್ನೂನ್ ಬೈ ಎರಡು ಗಂಟೆ ಒಳಗಡೆನೆ, ಅಂದರೆ ಮಾರ್ನಿಂಗ್ ಅರ್ಲಿ ಮಾರ್ನಿಂಗ್ ಯೂರಿನ್ ಅಲ್ಲ, by before two o'clock or twelve o'clock ಅಷ್ಟೊತ್ತಿಗೆ. ಅಂದರೆ ಒಂದೊಂದು ಕಿಟ್ಟು ಒಂದೊಂದು ವೇರಿ ಆಗುತ್ತೆ. ನಾನು ತೊಗೊಂಡಿರೋ ಕಿಟ್ ಪ್ರಕಾರ ಅದು ಬೈ ಆಫ್ಟರ್ನೂನ್ ಟೂ ಓ ಕ್ಲಾಕಿನ ಮುಂಚೆನೇ ಅದು ಯೂರಿನ್ ಸ್ಯಾಂಪಲ್ ತೊಗೊಂಡು ಟೆಸ್ಟ್ ಮಾಡಬೇಕು. ಸೇಮ್ ನಮ್ಮದೇನಾದರೂ ಓವುಲೇಷನ್ ಆಗಿದೆ, ಓವುಲೇಟ್ ಆಗಿದ್ದೀವಿ ಅಂದರೆ ಅದು ಟೂ ಲೈನ್ಸ್ ತೋರಿಸುತ್ತೆ, ಇಲ್ಲಾಂದರೆ ಒಂದೇ ಲೈನ್ ತೋರಿಸುತ್ತೆ. ನಾನು ಅದನ್ನು ಆಲ್ಟರ್ನೇಟಿವ್ ಡೇಸ್ ಮಾಡ್ತಾಯಿದ್ದೆ. ಒಂದೊಂದು ಸಲ ಹೆಂಗಾಗುತ್ತೆ ಅಂದರೆ ಲೈಟ್ ಥಿನ್ ಫೇಂಟ್ ಲೈನ್ ಬರುತ್ತೆ. ಅಂದರೆ ಒಂದು ನೀವು ಅರ್ಲಿ ಓವ್ಯುಲೇಷನ್ ಆಗಿಬಿಟ್ಟು ಸ್ವಲ್ಪ ಲೇಟಾಗಿ ಚೆಕ್ ಮಾಡಿದ್ದೀರ ಒಂದು, ಇಲ್ಲ ಇನ್ನೇನು ನೆಕ್ಸ್ಟ್ ನಿಮಗೆ ಓವ್ಯುಲೇಷನ್ ಆಗ್ತಾ ಇದೆ ಅದಕ್ಕೆ ಫೇಂಟ್ ಲೈನ್ ಬಂದಿದೆ ಅಂತ ಗೊತ್ತಾಗುತ್ತೆ. ಫೇಂಟ್ ಲೈನ್ ಬಂದಾಗ ಟ್ರೈ ಬೆಟ್ರ್ ಅದ್ರ ನೆಕ್ಸ್ಟ್ ಡೇ ಸ್ಕಿಪ್ ಮಾಡಿಬಿಟ್ಟು ಒನ್ ಡೇ ಸ್ಕಿಪ್ ಮಾಡಿ ಅದರ ನೆಕ್ಸ್ಟ್ ಡೇ ಟ್ರೈ ಮಾಡಿ. ಸೊ ಡಾರ್ಕ್ ಬಂದರೆ ಆವತ್ತು ನಿಮ್ಮದು ಓವ್ಯುಲೇಟ್ ಆಗಿದೆ. ಡಾರ್ಕ್ ಬಂದಿಲ್ಲ, ಇನ್ನೂ ಫೇಂಟ್ ಇದೆ ಅಂದರೆ ಮೇ ಬಿ ನಿಮ್ಮದು ಆಲ್ರೆಡಿ ಓವ್ಯುಲೇಟ್ ಆಗಿರ್ಬೋದು, ಅರ್ಲಿ ಓವ್ಯುಲೇಷನು ಆಗಿರುತ್ತೆ. ಸೊ ಈ ಥರ ನೀವು ಓವ್ಯುಲೇಷನ್ ಕ್ಯಾಲ್ಕುಲೇಷನ್ ಮಾಡಿ ಟ್ರೈ ಮಾಡಿದರೆ ನಿಮಗೆ ಸ್ಟ್ರೆಸ್ಸು ಸ್ವಲ್ಪ ಕಡಿಮೆ ಇರುತ್ತೆ ಆ್ಯಂಡ್ ನಿಮ್ಗೆ ಗೊತ್ತಿರುತ್ತೆ ಯಾವಾಗ ಏನು ಅಂತ. ಆಮೇಲೆ ಓವ್ಯುಲೇಷನ್ ಆ್ಯಪ್ ಬಂದಿದೆ ನಿಮಗೆ, ಪೀರಿಯಡ್ ಸೈಕಲ್ ಅದೆಲ್ಲ ಟ್ರ್ಯಾಕ್ ಮಾಡೋ ಆ್ಯಪ್ಸ್ ಇದೆ, ಅದರ ಆ ಥರದ್ದೆಲ್ಲ ತೊಗೊಂಡು ಇನ್ಸ್ಟಾಲ್ ಮಾಡಿಕೊಂಡು ಹೆಲ್ಪ್ ತೊಗೊಳ್ಳಿ ಅದರದ್ದು. ಆಮೇಲೆ ಈ ಓವ್ಯುಲೇಷನ್ ವಿಂಡೋ ಕ್ಯಾಲ್ಕುಲೇಟ್ ಮಾಡಿದ ಮೇಲೆ ಮರಿಬೇಡಿ ಅವತ್ತು. ಒಂದು ವಾಲ್ಗೆ ನಾನು ಇದನ್ನು ಮಾಡಿದೆ, ವಾಲ್ಗೆ ಒಂದು ಪೇಪರಲ್ಲಿ ಬರೆದ್ಬಿಟ್ಟು ವಾಲ್ಗೆ ಸ್ಟಿಕ್ ಮಾಡಿದೆ. So this is my fertile window, ಈ ಟೈಮಲ್ಲಿ ನಾನು ಟ್ರೈ ಮಾಡಬೇಕು ಅಂತ. ಅದೇನೇ ಆಗಲಿ, ಅದೇನೇ ಕೆಲಸ ಇರಲಿ, ಅದೇನೋ ಜಗಳ ಆಗಲಿ, ನೀವು ಅದೆಲ್ಲೋ ಹೋಗಬೇಕು ಏನೋ ಅದೆಲ್ಲ ಕೀಪ್ it everything aside, ಆ ಫರ್ಟೈಲ್ ವಿಂಡೋದಲ್ಲಿ ಟ್ರೈ ಮಾಡಲೇಬೇಕು. So hope this was helpful. ನಿಮಗೆ ನೆಕ್ಸ್ಟ್ ಏನಾದರೂ ಕ್ವಶನ್ ಇದ್ದರೆ ನನಗೆ ಮೆಸೇಜ್ ಮಾಡಿ. ತುಂಬ ಜನ ಇನ್ಸ್ಟಾಗ್ರಾಮಲ್ಲೇ ಕೇಳ್ತಾ ಇರ್ತೀರ. ಸೊ ಅಲ್ಲಿ ನಂಗೆ ಎಷ್ಟಾಗುತ್ತೆ ಅಷ್ಟು ನಾನು ರಿಪ್ಲೈ ಮಾಡೇ ಮಾಡಿರ್ತೀನಿ. ಬಟ್ ತುಂಬ ಈ ಥರ ತುಂಬ ಎಕ್ಸ್ಪ್ಲೈನ್ ಮಾಡೋಕೆ ಮಾಡಬೇಕಾಗಿರೋ ಕಾನ್ಸೆಪ್ಟ್ಸನ್ನೆಲ್ಲ ಈ ಥರ ಯೂಟ್ಯೂಬಲ್ಲೇ ಹೇಳೋಕ್ಕಾಗುತ್ತೆ. Because each and ಎವ್ರಿಬಡಿಗೆ ನಾನು ಇನ್ಸ್ಟಾಗ್ರಾಮಲ್ಲಿ ಇಷ್ಟು ಡೀಟೇಲಾಗಿ ಹೇಳೋಕ್ಕೆ ಕಷ್ಟ. ಎಷ್ಟು ನನಗೆ ಎಷ್ಟು ಟೈಪ್ ಮಾಡಿ ಎಷ್ಟು ಕಳಿಸ್ಬೋದು ಅಷ್ಟು ಹೇಳಿರ್ತೀನಿ ನಾನು ನಿಮಗೆ. Once again hope this was helpful. Thank you so much. God bless you all.